ಹೋರಾಟಗಾರರಾಗಿರುವಂತಹ ತಾಯ್ನಾಡು ರಾಘವೇಂದ್ರ ಅವರಿದ್ದಾರೆ. ಸ್ವಾಗತ ನಿಮಗೆ. ಈ ಬೀದಿ ನಾಯಿಯ ಹಾವಳಿಯ ಬಗ್ಗೆ ಏನು ಹೇಳ್ತೀರಿ? ಮೊದಲನೇದಾಗಿ ಹಾವಳಿ.
ಬೀದಿ ನಾಯಿಗಳ ಹಾವಳಿ ಯಾಕೆ ಮಾಡ್ತವೆ ಅಂದರೆ ನೋಡಿ, ಕೆಲವು ಈ ಕರ್ಕರವಾದ ಶಬ್ದಗಳಿಂದ ಗಾಡಿಗಳು ಓಡಿಸ್ಕೊಬರ್ತಾರೆ.
ಹ್ಮ್ ಹ್ಮ್
ಕಾಲೇಜ್ ಸ್ಟೂಡೆಂಟ್ ಇರ್ಬೋದು, ಬೇರೆ ಥರ ಏನು ವಿಲ್ಲಿಂಗ್ ಮಾಡ್ತಾರಲ್ಲ ಅಂಥ ಒಂದು ವ್ಯಕ್ತಿಗಳಿರ್ಬೋದು.
ಹ್ಮ್ ಹ್ಮ್
ಕರ್ಕರ ಸೌಂಡಲ್ಲಿ ಯಾವುದೇ ಒಂದು ರಸ್ತೆಯಲ್ಲಿ ಬಂದಾಗ ಆ ನಾಯಿಗಳಿಗೂ ಜೀವ ಭಯ ಇರುತ್ತೆ, ಅವು ಬಂದು ಅಟ್ಯಾಕ್ ಮಾಡ್ತವೆ ಒಂದನೇದು.
ಹ್ಮ್ ಹ್ಮ್
ಅದಾದ ನಂತರ ಈಗೇನಾಗಿದೆ, ಈ ಒಂದು ಬೀದಿ ನಾಯಿಗಳು ಏನು ಮಾಡಬೇಕು ಅಂದರೆ, ನಾವೇನು ಈ ಮಹಾನಗರ ಪಾಲಿಕೆ ಅಧಿಕಾರಿಗಳಿದಾರಲ್ಲ, ಬೀದಿ ನಾಯಿಗಳನ್ನು ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾರಲ್ಲ, ಆ ಒಂದು ಟೆಂಡರ್ ತಗೊಂಡು ದುಡ್ಡು ಮಾಡಿಕೊಂಡು ಫಸ್ಟ್ ಅವ್ರ ಮನೆ ಬಾಗ್ಲಿಗೆ ಬಿಡಬೇಕು, ಇಲ್ಲ ಅವ್ರ ಮನೆ ಒಳಗಡೆ ಬಿಟ್ಬಿಟ್ಟು ಅವ್ರ ಮನೇಲಿರುವಂಥವ್ರಿಗೆ ಕಚ್ಚಿಸ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಅವತ್ತು ಬೀದಿ ನಾಯಿಗಳ ಹಾವಳಿಗಳನ್ನು ತಪ್ಪಿಸೋದಕ್ಕೆ ಅವ್ರು ಏನಾದ್ರು ಒಂದು ಕ್ರಮ ತಗೊತಾರೆ.
ಹ್ಮ್ ಅರ್ಥ ಆಗುತ್ತೆ ಅಟ್ಲೀಸ್ಟ್ ಸಮಸ್ಯೆ ಅಂತ.
ಇದು ಯಾಕೆ ಹೇಳ್ತವೆ ಅಂದರೆ ಆ ಕಷ್ಟ, ಜನಗಳ ಕಷ್ಟ ಅರ್ಥ ಆಗುತ್ತೆ.
ಹ್ಮ್
ಇವತ್ತು ನೋಡಿ, ನಾನು ಬೆಂಗಳೂರಿಗೆ ಬಂದಾಗ ನಾವು ಒಂದು ಗಾರ್ಮೆಂಟ್ಸ್ ಉದ್ಯಮ ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
ನಾನು ಒಂದು ಓಮನಿ ತೊಗೊತೇನೆ 2003ಯಲ್ಲಿ.
ಹ್ಮ್
ಉದ್ದೇಶ ಒಂದು ಕಾರ್ ತಗೊಳಕ್ಕೆ ಉದ್ದೇಶನೇ ಈ ಬೀದಿ ನಾಯಿಗಳ ಹಾವಳಿ. ರಾತ್ರಿ ಆದರೆ ನಿಮ್ಗೆ ಎರಡು ಕಾಲು ಹಾಕ್ಕೊಂಡು ಟೂ ವೀಲರಲ್ಲಿ ಓಡಾಡೋಂಗಿಲ್ಲ, ರಾತ್ರಿ ಆದರೆ ಅಟ್ಯಾಕ್ ಮಾಡೋವು.
ಹ್ಮ್ ಹ್ಮ್
ಇವರು ಹೇಳಿದರು ಸಾರು, ಅಟ್ಯಾಕನ್ನು ಹುಲಿ ಸಿಂಹಗಳು ಬರ್ತವೆ, ನಾಯಿಗಳು ಮಾಡಲ್ಲ ಅಂತ.
ಹ್ಮ್
ಆದರೆ ನೀವು ನೋಡಿರ್ಬೋದು ರಸ್ತೆಗಳಲ್ಲಿ ಹೋಗಿ ಸೀದಾ ಅಟ್ಯಾಕ್ ಮಾಡ್ತವೆ, ಒಂದು ಎರಡಲ್ಲ, ಒಂದಿದ್ದವಾಗ ಅದು ಇನ್ನೊಂದೇನೋ ಮಾತಾಡ್ಕೊ ಬರ್ತವ ಗೊತ್ತಿಲ್ಲ, 4-5 ನಾಯಿಗಳು ಸೇರಿ ಅಟ್ಯಾಕ್ ಮಾಡ್ತವೆ.
ಹ್ಮ್ ಹ್ಮ್ ನಿಜ.
ಬರೀ ಬೀದಿ ನಾಯಿಗಳು ಕಚ್ಚಿ ಸಾಯೋದಕ್ಕಿಂತ ಹೆಚ್ಚಾಗಿ ಆ ಬೀದಿ ನಾಯಿಗಳು ಬರುವಂಥ ಒಂದು ಭಯಕ್ಕೆ ಯಾರಿಗೋ ಗುದ್ದಿ ಅಥವಾ ಇನ್ನೊಂದು ಎಕ್ಸ್ಟೆಂಡ್ ಮಾಡಿ ಅಪಘಾತ ಮಾಡಿಕೊಂಡು ತಲೆ ಒಡ್ಕೊಂಡು ಕೈಕಾಲು ಮುರ್ಕೊಂಡವರು ತುಂಬ ಜನ.
ಹ್ಮ್ ಹ್ಮ್
ಅದನ್ನು ಸಹ ಬೀದಿ ನಾಯಿಗಳಿಂದಲೇ ಆಗಿದ್ದು ಅಂತ ಅದನ್ನು ತಗೋಬೇಕು.
ಟೂ ವೀಲರ್ ಮನೆಯಿಂದ ಹೊರಗಡೆ ಎಷ್ಟೋ ಜನ ನಿಲ್ಲಿಸಿರ್ತಾರೆ, ಬೆಳಗ್ಗೆ ಎದ್ರೆ ಸೀಟೇ ಇರಲ್ಲ.
ಅವಾಗ ಅಲ್ಲ ನೋಡಿ, ಟೂ ವೀಲರ್ ಮೇಲಲ್ಲ ಅವನ ಕಾರ್ ಇವತ್ತು ನೋಡಿ, ಕಾರ್ ಮೇಲ್ಗಡೆ ಮಲಗಿದೆ.
ಹಾಂ ಹಾಂ ಓ
ಈ ಒಬ್ಬ ಕಾರ್ ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡಿರೋ ಕಾರನ್ನು ಹೋಗಿ ಅವ್ನು ಸ್ಟಾರ್ಟ್ ಮಾಡಕ್ಕೆ ಕೊಡ್ತಾ ಇಲ್ಲ.
ಹಾಂ
ನಾಯಿಗಳು ಹಿಂದಿಂಡಾಗಿ ಬರ್ತವೆ.
ಹಾಂ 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 ಹಾಂ
ಇವತ್ತು ಕಾರ್ಗಳ ಮೇಲೆ ಮಲಗ್ತವೆ ನಾಯಿಗಳು ಅಂದರೆ, ಇನ್ನು ನೀವೆಲ್ಲಿ ಟೂ ವೀಲರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವತ್ತು ನೋಡಿ, ಇವತ್ತೆಲ್ಲ ಹೇಗೆ ನಾವೆಲ್ಲ ಒಂದು ಹೈಫೈ ಆಗಿ ನಾವು ಈ ಒಂದು ಜಾಲತಾಣದಲ್ಲಿ ಮುಳುಗೋಗಿದ್ದಾವಲ್ಲ, ಆ ಥರ ನಾಯಿಗಳು ಕೂಡ ನೀವು ಕೆಲವು ಕಡೆ ನೋಡ್ಕೊಂಡೋಗಿ ಕಾರ್ ಟಾಪ್ ಮೇಲೆ ಮಲಗಿರ್ತವೆ, ಗಾಡಿಗಳು ಟೂ ವೀಲರ್ ಸೀಟ್ ಮೇಲೆ ಮಲಗಿರ್ತವೆ.
ಹ್ಮ್ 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 ಹೌದು ಹೌದು.
ಈ ರೀತಿ ಒಂದು ಆಗ್ತಾ ಇದೆ.
ಹಾಂ
ಇವತ್ತು ಮಕ್ಕಳನ್ನೆಲ್ಲ ನಮಗೆ ಸ್ಕೂಲಿಗೆ ಒಬ್ಬೊಬ್ಬರನ್ನೇ ಕಳ್ಸೋಕ್ಕೆ ಭಯಭೀತಿಗಳಾಗಿದ್ದಾವೆ.
ಹ್ಮ್
ಏನು ಈ ಮಹಾನಗರ ಪಾಲಿಕೆ ಇವತ್ತು ಅದನ್ನೇ ನಾವು ಮಹಾನಗರ ಪಾಲಿಕೆ ಅಂದ ತಕ್ಷಣ ಯಾವುದೇ ಆದರೂ ಇವತ್ತು ಸತ್ತೋಗಿದೆ. ರಸ್ತೆ ಗುಂಡಿಗಳಿರ್ಬೋದು, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಇವತ್ತು ನೋಡಿ, ಮಹಾನಗರ ಪಾಲಿಕೆ ಚುನಾವಣೆ ಬಗ್ಗೆನೇ ಇವರು ಯಾರಿಗೂ ಲಕ್ಷ್ಯ ಇಲ್ಲ.
ಹ್ಮ್
ಇವತ್ತು ಮಹಾನಗರ ಪಾಲಿಕೆ ಚುನಾವಣೆ ನಡೆಸಂಗಿಲ್ಲ ಇವರು. ಇನ್ನು ಮಹಾನಗರ ಪಾಲಿಕೆ ಕೆಲಸ ಎಲ್ಲಿಂದ ನಡೆಯುತ್ತೆ?
ಹೌದೌದು. ಹ್ಮ್ ಹ್ಮ್
ಆ ಒಂದು ಮಟ್ಟದಲ್ಲಿ ನಾವು ಇದ್ದೇವೆ.
ಹ್ಮ್
ಇವತ್ತು ಬೀದಿ ನಾಯಿಗಳು ನಾವು ಬೆಂಗಳೂರಲ್ಲಿ ಇವತ್ತು ನೀವೆಲ್ಲ ಮಾಧ್ಯಮದರಿದ್ದೀರಾ, ಬೀದಿ ನಾಯಿಗಳ ಬಗ್ಗೆ ಪ್ರಸಾರ ಮಾಡ್ತೀರಾ.
ಹ್ಮ್
ಆದರೆ ಇವತ್ತು ನೋಡಿ, ಬೀದಿ ನಾಯಿಗಳ ಹಾವಳಿ ಇಡೀ ಕರ್ನಾಟಕಾದ್ಯಂತ ಇದೆ, ದೇಶದಾದ್ಯಂತ ಇದೆ. ಆದರೆ ಇಲ್ಲಿ ಹಳ್ಳಿಗಳಲ್ಲಿ ಮತ್ತು ಏನೋ ಹಳ್ಳಿ ತಾಲೂಕು ಲೆವೆಲಲ್ಲಿ ಕಚ್ಚಿರೋ ಅಂಥವು ನಿಮಗೆ ಲೀಸ್ಟ್ ಬರ್ತಾ ಇಲ್ಲ.
ಹೌದು ಹೌದು. ಹ್ಮ್
ಬೆಂಗಳೂರಲ್ಲಿ ಕಚ್ಚಿರೋವು ನಿಮಗೆ ಇಲ್ಲಿ ದಾಖಲೆ ಸಿಗುತ್ತೆ.
ಹ್ಮ್
ಈಗ ನಾವು ಹಳ್ಳಿ ಕಡೆ ಗಾಡು ಅಲ್ಲಿ ಮಹಾನಗರ ಪಾಲಿಕೆ ಇಲ್ಲ ಅಂದ್ರೂ ಏನೊಂದು ತಾಲೂಕು ಪಂಚಾಯತಿ ಅಥವಾ ಈ ರೀತಿ ಒಂದು ಇರುತ್ತೆ, ಅದನ್ನು ಅವ್ರ ಗಣನೆ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಈ ಅಧಿಕಾರಿಗಳು ಮಲಗಿದ್ದಾರೆ.
ಹ್ಮ್
ಏನು ಒಂದು ಭ್ರಷ್ಟಾಚಾರ ಮಾಡಿಕೊಂಡು ಅದು ಒಂದು ಟೆಂಡರ್ ಸಾವಿರಾರು ಕೋಟಿ ಆ ಟೆಂಡರ್ಗಳನ್ನ ತಿಂದು ಮಲಗಿದ್ದಾರೆ, ಅಂಥವ್ರನ್ನ ಎಬ್ಸೋ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ ಅರುಣ್ ಅವ್ರು ಒಂದು ಪಾಯಿಂಟ್ ಹೇಳಿದ್ರು, ಅದರ ಆಯಾಮದಲ್ಲಿ ನಿಮಗೆ ಪ್ರಶ್ನೆ ಯಾಕಂತ ಹೇಳಿದ್ರೆ, ಸರ್ಜರಿ ಮಾಡ್ತಾರೆ, ಸಂತಾನ ಹರಣ ಅನ್ನೋದು ಯಾವಾಗ ಆಗುತ್ತೆ, ಆವಾಗ ಬೀದಿ ನಾಯಿಗಳ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳಿ ಒಂದಷ್ಟು ಪಾಯಿಂಟ್ಸ್ ಹೇಳ್ತಾ ಇದ್ರು.
ಹಾಂ,
ಅಷ್ಟು ಮಾಡಿನೂ 2,79,000 ಬೀದಿ ನಾಯಿ ಇದೆಯಲ್ಲ ಬೆಂಗಳೂರು ವ್ಯಾಪ್ತಿಲಿ, ಅದು ಹೇಗೆ ಅಂತ?
ಅಲ್ಲ ಈಗ ನೋಡಿ ಮೇಡಮ್, ಈಗ ಒಂದು ದುರಂತ ನೋಡಿ, ಸಂತಾನ ಹರಣ ಮಾಡೋದಕ್ಕೆ ಮನುಷ್ಯರ ದುಡ್ಡು ಕೊಡ್ತಾರೆ, ಎಲ್ಲೋ ಮಂಡ್ಯದ ಹತ್ರ ಹೋಗಿ ಆಲೆ ಮನೇಲಿ ಸಂತಾನ ಹರಣ ಮಾಡ್ತಾರೆ ಹೆಣ್ಮಗು ಅಂದರೆ.
ಹಾಂ ಹ್ಞೂ ಹ್ಞೂ
ಈ ಬೀದಿ ನಾಯಿಗಳು ಪಾಪ ಏನಾದ್ರು ದುಡ್ಡು ಕೊಡಂಗಿದ್ದಿದ್ರೆ ಅಥವಾ ಲಂಚ ಕೊಡಂಗಿದ್ದಿದ್ರೆ ಈ ಅಧಿಕಾರಿಗಳು ಹೋಗ್ಬಿಟ್ಟು ಸಂತಾನ ಹರಣ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಅಧಿಕಾರಿಗಳಿಗೆ ಯಾವುದೇ ರೀತಿ ದುಡ್ಡು ಬರಲ್ಲ, ಲೆಕ್ಕ ತೋರಿಸ್ತಾ ಸಂತಾನ ಮಾಡಲ್ಲ.
ಹ್ಞೂ ಹ್ಞೂ ಆನ್ ರೆಕಾರ್ಡಲ್ಲಿ ಬರೀತಾರೆ.
ನೋಡಿ, ಇವರು ಇಲ್ಲಿಂದ ಹೋಗಿ ರೆಕಾರ್ಡಲ್ಲಿ ಬರೀತಾರೆ, ಸಂತಾನ ಮಾಡಲ್ಲ, ಬೀದಿ ನಾಯಿಗಳನ್ನ ಹಿಡಿಯಲ್ಲ, ಏನೂ ಮಾಡಲ್ಲ, ಯಾಕೆಂದರೆ ನಾಯಿಗಳು ದುಡ್ಡು ಕೊಡಲ್ಲ.
ಹಾಂ ಹ್ಞೂ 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 ಅನುದಾನ ಎಲ್ಲಿ ಕೆಲಸ ಮಾಡ್ಬೇಕು ಅಲ್ಲಿ ಕೆಲಸ ಮಾಡ್ತಿದೆ.
ಇವರು ಆ ರೀತಿ ಇರೋದ್ರಿಂದ ಈ ಅಧಿಕಾರಿಗಳ ಮಾಡಬೇಕು ಅದನ್ನೇ.
ಹಾಂ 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 ಹ್ಞೂ
ಆಮೇಲೆ ನೋಡಿ, ಇವತ್ತು ನಾಯಿಗಳು ಇವ್ರು ಹೇಳ್ದಂಗೆ ನಾವು ನೋಡ್ತಾ ಇರ್ತೇವೆ, ಎಲ್ಲರೂ ವಾಕಿಂಗಲ್ಲಿದ್ದಾಗ ಈ ರಸ್ತೆಯಿಂದ ಪಕ್ಕದ ರಸ್ತೆಗೆ ಹೋದರೆ ಅವೇ ಕಿತ್ತಾಡ್ತವೆ. ಆ ಕಿತ್ತಾಡೋ ಸಮಯದಲ್ಲಿ ಯಾರು ಹೊಸಬ್ರು ಹೋದರೆ ಕಚ್ಚಾಕ್ತವೆ.
ಹ್ಞೂ ಹೌದು.
ಆ ರೀತಿ ಒಂದು ಪರಿಸ್ಥಿತಿ. ಆಮೇಲೆ ನೋಡಿ, ನಾವೆಲ್ಲ ಈ ಪಟಾಕಿನ ಬ್ಯಾನ್ ಮಾಡಿ ಅಂತ ಹೇಳಿದ್ವಿ. ಪಟಾಕಿ ನಾವು ದೀಪಾವಳಿ ದಿನ ನಾವೆಲ್ಲ ಪಾರ್ಕಲ್ಲಿ ಕೂತ್ಕೊಂಡ್ರೆ ಪಾಪ ಬಂದು ಔಚಿಟ್ಕೊತಾ ಇದ್ದು. ನಮ್ಮನೇಲೂ ಒಂದು ಸಾಕಿದ್ದೇವೆ ಲ್ಯಾಬು, ಖುಷಿ ಅಂತ ಹೆಸರಿಟ್ಟಿದ್ದೇವೆ.
ಹ್ಞೂ ಹ್ಞೂ
ಆ ನಾಯಿ ಎಷ್ಟು ಭಯ ಭೀತದ ಆಗಿದ್ದಾವೆ ಅಂದಾಗ ಅವಾಗ ಏನಾಗುತ್ತೆ, ಯಾರೋ ಹೊಸಬ್ರು ನೀವು ಪಟಾಕಿ ಹೊಡೆಯೋ ಸೌಂಡ್ ಆಯಿತು ಅಥವಾ ಇನ್ನೊಂದು ಸೌಂಡ್ ಆದಾಗ ಆ ಭಯ ಸೃಷ್ಟಿಯಾಗುತ್ತೆ.
ಹ್ಞೂ
ಮನುಷ್ಯನಿಗೆ ಭಯ ಆದಾಗ ಇಲ್ಲೇನೋ ಒಂದು ದೊಡ್ಡ ಸೌಂಡ್ ಬಂತಪ್ಪ ಅಂದ ತಕ್ಷಣ ನಾವೇನು ಮಾಡ್ತೇವೆ, ಆತಂಕ ಆಗುತ್ತೆ.
ಹ್ಞೂ ಹ್ಞೂ ಆತಂಕ ಆಗುತ್ತೆ. ಹಾಂ ಹ್ಞೂ
ಆತಂಕ ಆದಾಗ ಏನು ಮಾಡುತ್ತೆ, ಹೋಗಿ ಅಟ್ಯಾಕ್ ಮಾಡುತ್ತೆ.
ಹ್ಞೂ
ಈ ಪ್ರಾಣಿಗಳಿಗೂ ಅಷ್ಟೇ ಆತಂಕ ಮಾಡ್ಬೇಕು. ಆಮೇಲೆ ಕೆಲವರು ಈಗ ಬೆಂಗಳೂರಲ್ಲಿ ಶೋಕಿಗೋಸ್ಕರ ಅನ್ನ ಹಾಕ್ತಾರೆ, ಊಟ ಹಾಕ್ತಾರೆ ನಾಯಿಗಳಿಗೆ, ಅಂದರೆ ಬೀದಿ ನಾಯಿಗಳಿಗೆ.
ಹ್ಞೂ
ಈ ಶೋಕಿಗೆ ಊಟ ಹಾಕ್ತಾರೆ, ಏನು ಮಾಡ್ತಾರೆ ಅವರು, ಏನಾದರೂ ಯಾರನ್ನಾರು ಕಚ್ಚಲಿ ಅಥವಾ ರೋಡಿಗೆ ಹೋಗಿ ಅಟ್ಯಾಕ್ ಆಗಲಿ. ಈಗ ನಮ್ಮನೆ ಮುಂದೆನೇ ಕೆಲವರು ಇದ್ದಾರೆ, ಅವ್ರು ಯಾರನ್ನಾರು ಕಚ್ಚಿ ಅಥವಾ ಅವ್ರನ್ನ ಅಟ್ಯಾಕ್ ಮಾಡಿದಾಗ ಒಂದು ಸ್ವಲ್ಪನೂ ಏ ಸುಮ್ಮನಿರಪ್ಪ ಅಂತ ಹೇಳಲ್ಲ, ಅಂದರೆ ಅವರು ಬಿಡ್ತಾರೆ ಸುಮ್ಮನೆ.
ಹ್ಞೂ ಹೌದು.
ಅದು ಕಚ್ಚಿದಾಗ ನಮ್ದಲ್ಲ ನಾಯಿ ಅಂತಾರೆ.
ಹಾಂ, ಅನ್ನ ಮಾತ್ರ ಬಂದು ಹಾಕ್ತಿರ್ತಾರೆ.
ಆದಮೇಲೆ ರಾತ್ರಿ ಎಲ್ಲ ಊಟ ಹಾಕೋದಿವ್ರೆ ಅಲ್ಲಿ ಅದಕ್ಕೊಂದು ಊಟ ಹಾಕೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅದಕ್ಕೊಂದು ಕೆಲವೊಂದೊಂದು ಅವ್ರ ಮಾತು ಕೇಳುತ್ತದು.
ರೈಟ್. ಹೌದೌದು
ಆ ಥರ ಅಟ್ಯಾಕ್ ಆದಾಗ ಜನಗಳು ಮತ್ತು ಮಕ್ಕಳು ಭಯಭೀತರಾದಾಗ ಅದನ್ನು ಒಂದು ತಡೆಗಟ್ಟ ಅಂತ ಕೆಲಸ ನಾವು ಊಟ ಹಾಕ್ತವ್ರು ಮಾಡಬೇಕು.
ಹೌದೌದು. ಹ್ಞೂ I agree, ಗೊತ್ತಾಯ್ತು ನನಗೆ. ಹೌದು.
ಆಮೇಲೆ ಕೆಲವರು ನೋಡಿ, ನಿಮಗೆ ನಾಯಿಗಳ ಹೆಸರಲ್ಲೇ ಬರೀ ಇದಲ್ಲ, ಕೆಲ ಸಂಘ ಸಂಸ್ಥೆಗಳು, ನಮ್ಮ ಸಾಮಾಜಿಕ ಹೋರಾಟಗಾರರು ಅಂತ ಹೇಳಿ ಕೆಲವು ಮಹಿಳೆಯರು ಈ ನಾಯಿಗೆ ಊಟ ಹಾಕ್ತೇವೆ ಅನ್ನೋದು ಒಂದು ದೊಡ್ಡದಾಗಿ ಬಿಂಬಿಸ್ಕೊಂಡು, ಆ ದೊಡ್ಡದಾಗಿ ನಾನೇನೋ ಕ್ಲೀನ್ ಮಾಡ್ತೇನೆ ಅನ್ನೋದು, ನಾನು ಮಾರಿನ ಮಾರಲ್ಲ ಅನ್ನೋದು, ಆ ಏನು ಮಾಡ್ತಾರೆ, ಎಲ್ಲೋ ನಾನು ಕೂಡ ಹಾಕಿದ್ದೆ ಸೇವ್ ಮಾಡಿದೆ ಅನ್ನೋದು, ಇವ್ರದ್ದೆಲ್ಲ ಡೊಂಗಿ ಅದೆಲ್ಲ.
ಹ್ಞೂ ಹ್ಞೂ
ಅದೇನು ಮಾಡ್ತಾರೆ, ಅದನ್ನೆಲ್ಲ ತಗೊಬರ್ತಾರೆ, ಇಲ್ಲಿ ಸ್ವಲ್ಪ ಸ್ನಾನ ಮಾಡಿಸ್ತಾರೆ, ಸೋಪ್ ಹಚ್ತಾರೆ, ಅದನ್ನು ಯಾವುದೋ ಜಾತಿ ನಾಯಿ ಅಂತ ಹೇಳ್ಬಿಟ್ಟು ಮನೆಗಳಿಗೆ ಮಾರಾಟ ಮಾಡ್ತಾರೆ ಇವತ್ತು.
ಹ್ಞೂ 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 ಹ್ಞೂ
ಅದನ್ನು ಸಹ ಕೇಸ್ ಹಾಕಬೇಕು. ಏನಾಗುತ್ತೆ ನೋಡಿ, ಒಂದು ಕಂತ್ರಿ, ಒಂದು ಜಾತಿ ನಾಯಿ ಅಲ್ಲದೆ ಒಂದು ಬೀದಿ ನಾಯಿನ ನೀವು ಸ್ನಾನ ಮಾಡಿಸಿ ಅದು ಪೇಂಟ್ ಮಾಡಿ ಇದು ಜಾತಿ ನಾಯಿ ಅಂತ ನೀವು ಮಾರಾಟ ಮಾಡಿದಾಗ ಈಗ ಕೆಲವರು ನಾವು ಹೇಳ್ತಾರೆ ದೊಡ್ಡವರು, ಆ ಬುದ್ಧಿ ಬಿಡಲ್ಲಪ್ಪ ನಾಯಿ ಬುದ್ಧಿ ಅಂತ ಕೆಲವರು.
ಹೌದೌದು
ಈಗ ಅದು ಬೀದಿ ನಾಯಿ ಆದವಾಗ ನೀವು ಮನೇಲಿ ಹೋಗಿ ಜಾತಿ ನಾಯಿ ಅಂತ ಸಾಕಿದಾಗ ಇವ್ರು ಹೇಳ್ದಂಗೆ ಆ ನಾಯಿ ಕಚ್ಚುತ್ತೆ ಮನೆಗಿರೋರ್ನ, ಅದಕ್ಕೆ ಅದು ಅಷ್ಟು ಗೊತ್ತಿರಲ್ಲ.
ಹೌದೌದು. ಹ್ಞೂ. ಹೌದು ಹೌದು ಹೌದೌದು.
ಅವಾಗ ಏನಾಗುತ್ತೆ, ಅದು ಸಾಕಿದ ನಾಯಿ ಕಚ್ಚಿರೋದು, ಇದು ಬೀದಿ ನಾಯಿ ಅಲ್ಲ ಅಂತ ಆಗುತ್ತೆ. ಈಗ ಆ ರೀತಿ ಕಂಟ್ರೋಲ್ನು ಮತ್ತೆ ಮಾಡಬೇಕಾಗುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು ನಂಗೆ. ಓಕೆ.
ಆಮೇಲೆ ನಾಯಿಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಇದ್ದಾರೆ ಸಂತಾನ ಹರಣನ ಈಗ ಹೇಗೆಲ್ಲ ನೀವು ಮನುಷ್ಯರಿಗೆ ತಗೊಂಡೋಗಿ ಆಲೆ ಮನೆಯಲ್ಲೋ ಇನ್ನೊಂದು ಕಡೆನೋ ದುಡ್ಡಿಗೋಸ್ಕರ ಮಾಡಿದ್ರಿ, ಅದೇ ಥರನೇ ಏನು ಪರಿಸರ ಮತ್ತು ಏನು ಇವು ಎಲ್ಲ ಡಾಕ್ಟ್ರುಗಳ ಎಚ್ಚೆತ್ಕೊಂಡು, ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೊಂದು ಶಾಶ್ವತ ಒಂದು ಪರಿಹಾರ ಮಾಡಬೇಕು.
ಹ್ಞೂ.
ಮಕ್ಕಳನ್ನು ನಿರ್ಭೀತವಾಗಿ ಶಾಲೆ ಕಳಿಸೋ ಅಂತ ಇರಬೇಕು.